50 ವರ್ಷ ಆಯ್ತು ಗುಡ್ಸಲ್ದಾಗ ಅದಿ, ಮತ್ತೆ ಏನು ಮಾಡಿಲ್ಲ. ಹಿಂಗ ಮಾಡ್ಕೊಂಡು ಹೋಗ್ತೀರಿ ಎಲ್ಲಾರು ಕೂಡಿ.
ಜಾಗನೂ ಇಲ್ಲ, ನಮ್ಮ ಮನೇನೂ ಇಲ್ಲ, ಮಾರನೂ ಇಲ್ಲ. ಇಂಥ ಜೋಪಡಿ ಹಾಕೊಂಡು ಇಲ್ಲೇ ಕೆರೆ ದಂಡೆಗೆ ಸಾಯಕತ್ತೀರಿ. ನಮ್ಗೆ ಯಾರು ದಾದ ಮಾಡಂಗಿಲ್ಲ, ಉಪಕಾರ ಮಾಡಂಗಿಲ್ರಿ.
ಮನಿನೂ ಕೊಟ್ಟಿಲ್ರಿ, ಒಂದು ಕುಡಿಲಕ್ಕ ನೀರು ಇಲ್ರಿ.
ಬಂದಾರ ಯಾವಾಗ ಓಟ್ ಹಾಕ್ದಂಗ ಇಷ್ಟ ಬರ್ತಾರ್ರಿ ಅವ್ರು. ಓಟ್ ಹಾಕ್ದಂಗ ಇಷ್ಟ ಬರ್ತಾರ, ಕರ್ತಾರ ಅಂತಾರ, ಹೇಳ್ತಾರ, ಮತ್ತ ಅವ್ರು ಪಾಡಿಗೆ ಅವ್ರು ಹೋಗ್ಬಿಡ್ತಾರ.
ಹೋಗ್ತಾರ, ಮತ್ತೆ ಹೊಳ್ಳಿ ಬರ
ಮತ್ತೆ ಹೊಳ್ಳಿ ಬರಂಗಿಲ್ಲ.
ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ಜೋಡುಕೆರೆ ಪ್ರದೇಶದಲ್ಲಿ ಪರಿಶಿಷ್ಟ ಜಾತಿಯ 50ಕ್ಕೂ ಹೆಚ್ಚು ಕುಟುಂಬಗಳು ಹಲವಾರು ವರ್ಷಗಳಿಂದ ಜೋಪಡಿಯಲ್ಲಿ ವಾಸಿಸುತ್ತಿದ್ದು, ಕುಡಿಯುವ ನೀರು, ವಿದ್ಯುತ್, ಶೌಚಾಲಯ ಸೇರಿದಂತೆ ಯಾವುದೇ ಮೂಲಭೂತ ಸೌಲಭ್ಯಗಳಿಲ್ಲದೆ ಜೀವನ ಸಾಗಿಸುತ್ತಿವೆ. ಇಲ್ಲಿನ ಜನರು ಬೀಸುಕಲ್ಲು ತಯಾರಿಸುವುದು, ತಾಡಪತ್ರೆ ಹಾಗೂ ಪ್ಲಾಸ್ಟಿಕ್ ಮಾರಾಟ, ಭರಣಿ ಮಾರಾಟ ಮುಂತಾದ ಕೂಲಿ ಕೆಲಸಗಳಲ್ಲಿ ತೊಡಗಿದ್ದಾರೆ. ಆರ್ಥಿಕ ಸಂಕಷ್ಟ ಮತ್ತು ಮೂಲ ಸೌಕರ್ಯಗಳ ಕೊರತೆ ಅವರ ಬದುಕನ್ನು ಮತ್ತಷ್ಟು ಕಠಿಣಗೊಳಿಸಿದೆ. ಸರ್ಕಾರ ಮತ್ತು ಸಂಬಂಧಿಸಿದ ಅಧಿಕಾರಿಗಳು ತಮ್ಮ ಸಮಸ್ಯೆಗೆ ಸ್ಪಂದಿಸಿ ಮೂಲಭೂತ ಸೌಕರ್ಯ.